ನಮ್ಮ ಬೆಂಬಲಿಗರು ಶಿವಣ್ಣವರು ಮಂತ್ರಿ ಆಗ್ಬೇಕು ಅಂತಕ್ಕಂಥ ಅಪೇಕ್ಷೆ ಇದ್ದವ್ರು ಭಾಳಷ್ಟು ಜನ ಅದಾರ, ಇಲ್ಲ ಅಂತ ಹೇಳೋದಿಲ್ಲ. ನಾನು ಆಗ್ಲಿಕ್ಕೂ ಯೋಗ್ಯ ಅದಾನಿ.
Yes sir.
ನಾನು 4 ಸಲ ಶಾಸಕನಾಗಿ ಆಯ್ಕೆಯಾಗಿ ಬಂದಾನಿ, ಒಂದು ಸಲ ಮಂತ್ರಿಯಾಗಿಯೂ ಕೂಡ ಕೆಲಸ ಮಾಡೇನಿ. ಆದರೆ ಈಗ ಮಾಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ನಮ್ಮ ಜಿಲ್ಲೆದಾಗ ನಾನೊಬ್ಬನಲ್ಲ, ಇನ್ನೂ ರುದ್ರಪ್ಪ ಲಮಾಣಿಯರು ಅದಾರ, ಈ ಕಡೆಗೆ ಶ್ರೀನಿವಾಸ ಮಾನ್ಯರು ಅದಾರ, ಆ ಕಡೆಗೆ UB ಬಣಕಾರರು ಅದಾರ. ನಾವೆಲ್ಲರೂ ಸೀನಿಯರ. ಅವ್ರು ಮೂರು ಮೂರು ಸಲ ಆದ್ರೆ ನಾನು 4 ಸಲ ಆಗೀನಿ. ಅವ್ರಷ್ಟ್ರಕ್ಕಿಂತ ನಾ ಹಿರಿಯ ಅದನ್ನೇ, ನನಗೆ ಕೊಡ್ರಪ್ಪ ಅವಕಾಶ ಅಂತ ಕೇಳ್ತಾರೆ.
Yes sir, ಇದಕ್ಕೇನು ಪೂರಕವಾಗಿರ್ತಕ್ಕಂಥ ಅವಕಾಶ ಏನಾದ್ರು ಇದೆಯಾ ಸರ್?
ಅದೇನು ನನಗೆ ಗೊತ್ತಿಲ್ಲ ರೀ.
Thank you sir, thank you sir.
ನಮ್ಮ ಬೆಂಬಲಿಗರು ಶಿವಣ್ಣವರು ಮಂತ್ರಿ ಆಗ್ಬೇಕು ಅಂತಕ್ಕಂಥ ಅಪೇಕ್ಷೆ ಇದ್ದವ್ರು ಭಾಳಷ್ಟು ಜನ ಅದಾರ, ಇಲ್ಲ ಅಂತ ಹೇಳೋದಿಲ್ಲ. ನಾನು ಆಗ್ಲಿಕ್ಕೂ ಯೋಗ್ಯ ಅದಾನಿ.
Yes sir.
ನಾನು 4 ಸಲ ಶಾಸಕನಾಗಿ ಆಯ್ಕೆಯಾಗಿ ಬಂದಾನಿ, ಒಂದು ಸಲ ಮಂತ್ರಿಯಾಗಿಯೂ ಕೂಡ ಕೆಲಸ ಮಾಡೇನಿ. ಆದರೆ ಈಗ ಮಾಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ನಮ್ಮ ಜಿಲ್ಲೆದಾಗ ನಾನೊಬ್ಬನಲ್ಲ, ಇನ್ನೂ ರುದ್ರಪ್ಪ ಲಮಾಣಿಯರು ಅದಾರ, ಈ ಕಡೆಗೆ ಶ್ರೀನಿವಾಸ ಮಾನ್ಯರು ಅದಾರ, ಆ ಕಡೆಗೆ UB ಬಣಕಾರರು ಅದಾರ. ನಾವೆಲ್ಲರೂ ಸೀನಿಯರ. ಅವ್ರು ಮೂರು ಮೂರು ಸಲ ಆದ್ರೆ ನಾನು 4 ಸಲ ಆಗೀನಿ. ಅವ್ರಷ್ಟ್ರಕ್ಕಿಂತ ನಾ ಹಿರಿಯ ಅದನ್ನೇ, ನನಗೆ ಕೊಡ್ರಪ್ಪ ಅವಕಾಶ ಅಂತ ಕೇಳ್ತಾರೆ.
Yes sir, ಇದಕ್ಕೇನು ಪೂರಕವಾಗಿರ್ತಕ್ಕಂಥ ಅವಕಾಶ ಏನಾದ್ರು ಇದೆಯಾ ಸರ್?
ಅದೇನು ನನಗೆ ಗೊತ್ತಿಲ್ಲ ರೀ.
Thank you sir, thank you sir.